ಸೂರೆ ಮಾಡೋ ಕಣ್ಣ ನೋಟ, ಅದರೊಂದಿಗೊಂದು ಮುದ್ದಾದ ನಗು, ಕೆನ್ನೆಯ ಮೇಲೊಂದು ದೃಷ್ಟಿ ಇಟ್ಟ ಹಾಗೆ ದೃಷ್ಟಿ ಮಾಡೋ ಗುಳಿಗೆನ್ನೆ, ನಗ್ತಾ ನಗ್ತಾ ಮಾತನಾಡಿಸಿ ಮಾತಾಡೋ ಹಾಗೆ ಮಾಡೋ ಮೃದುಲ ಧ್ವನಿ. ಇಷ್ಟೆಲ್ಲ ಇದ್ರೆ ಮಿಸಸ್ ಸೌತ್ ಏನು, ಮಿಸಸ್ ಇಂಡಿಯಾ ಕೂಡ ಆಗಬಹುದು ಅಲ್ವಾ? ಅಂಥ ಚೆಲುವಿ ನಮ್ಮ ಕನ್ನಡತಿ Nischitha Shenoy, 2017ರ Mrs South India.
Drama queen ಅಂತಾನೆ ಹೇಳ್ತೀನಿ. ಅವಳು ಚಿಕ್ಕವಳಾಗಿದ್ದಾಗಲೂ ಹಾಗೇ ಇದ್ಲು. ಈಗ ದೊಡ್ಡವಳಾಗಿ ಮದುವೆಯಾಗಿ ಒಂದು ಮಗು ತಾಯಿ, ಬಟ್ ಆದರೂ ಅವಳು ಈಗಲೂ ಹಾಗೇ ಇದ್ದಾಳೆ. ಅವಳಲ್ಲಿ ಏನೂ ವ್ಯತ್ಯಾಸ ಇಲ್ಲ.
ಚಿಕ್ಕಂದಿನಲ್ಲೂ ನಮ್ಮ ಮಗಳಿಗೆ ಡ್ಯಾನ್ಸು, ಮ್ಯೂಸಿಕ್ಕು, ಪೇಂಟಿಂಗ್ ಅಂದರೆ ತುಂಬ ಇಷ್ಟ ಅವಳಿಗೆ. ಆಗ 2.5-3 ವರ್ಷ ಇರುವಾಗಲೇ ಅಟ್ that time ನಾವು ಗೋವಾದಲ್ಲಿದ್ವಿ. ಆವಾಗ ನಮ್ಮ ನೇಬರ್ ಒಬ್ಬರು ಡ್ಯಾನ್ಸ್ ಟೀಚರ್ ಅವರು. ಆಗ ಮಗಳು ಇವಳ ಟ್ಯಾಲೆಂಟ್ ನೋಡಿಬಿಟ್ಟು ಅವಳು ಡ್ಯಾನ್ಸ್ ಕಲಿಸಿ ಸ್ಟಾರ್ಟ್ ಮಾಡಿದ್ಲು. ಅಲ್ಲಿಂದ ಅವಳಿಗೆ ಡ್ಯಾನ್ಸ್ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು.
ನೋಡಿದ್ರಲ್ಲ ಈ ಬ್ಯೂಟಿಫುಲ್ ಮಲ್ಟಿ ಟ್ಯಾಲೆಂಟೆಡ್ ಲೇಡಿಯನ್ನ ಯಾರಿದು ಅಂತ ತಿಳ್ಕೊಳ್ಳೋ ಕುತೂಹಲನ? ಹಾಗಿದ್ರೆ ಬನ್ನಿ ಪರಿಚಯ ಮಾಡ್ಕೊಳ್ಳೋಣ. Nischitha Shenoy ಅವ್ರಿಗೆ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ ನಿಶ್ಚಿತಾ ಅವರೇ?
ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬ ಫೈನ್. ನನಗೆ ತುಂಬ ಕ್ಯೂರಿಯಾಸಿಟಿ ಆಗಿದ್ದು ಅಂದರೆ, ಮದುವೆ ಆದಮೇಲೂ ನೀವು ಇಷ್ಟು ಸುಂದರವಾಗಿದ್ದೀರಲ್ಲ, ಏನು ನಿಮ್ಮ ಬ್ಯೂಟಿ ಸೀಕ್ರೆಟ್?
ವೆಲ್, ಮೊದಲನೇದಾಗಿ ಅಪ್ಪ ಅಮ್ಮನಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಂದ ನಮಗೆ ಜೀನ್ಸ್ ಬರುತ್ತೆ. ಸೊ ಅದು ಬಿಟ್ಟರೆ ನಮ್ಮ ನಮ್ಮ ಪರಿಶ್ರಮ ಇರುತ್ತೆ. ನಾನು ಚಿಕ್ಕವಳಿಂದಾಗಿ ಸ್ಪೋರ್ಟ್ಸಲ್ಲಿ ತುಂಬಾ ಭಾಗವಹಿಸ್ತಿದ್ದೆ. ಸೊ ಫಿಸಿಕಲಿ ಆ್ಯಕ್ಟಿವ್ ಇದ್ದಾಗ ಅದು ನ್ಯಾಚುರಲಿ ಹಾರ್ಮೋನಲ್ ಚೇಂಜಸ್ಸು ಮತ್ತು ಅದೆಲ್ಲ ಹೆಲ್ಪ್ ಮಾಡುತ್ತೆ ಟು ಲುಕ್ ಯಂಗರ್.
ಓಕೆ, ಚಿಕ್ಕದ್ರಿಂದನೂ ಈ ಥರ ಏನಾದರೂ ಮೇಂಟೈನ್ ಮಾಡ್ಕೊಂಡು ಬಂದಿದ್ರಾ? ನಾವು ಹೀಗೇ ಇರಬೇಕು, ಇದೇ ಫುಡ್ ತಿನ್ನಬೇಕು ಅಂತ ಏನಾದರೂ?
ಇಲ್ಲ, ಹಾಗೇನಿಲ್ಲ. ಯಾಕಂದರೆ ಮನೇಲಿ ಮಾಡಿದ ತಿಂಡಿ ತಿನ್ನೋದು ತುಂಬಾ ವಾಸಿ. ಯಾಕಂದರೆ ಹೊರಗಡೆ ಹೋದರೆ ಹೊರಗಡೆ ಊಟ ಎಷ್ಟಂದ್ರೂ ಎಣ್ಣೆ ಜಾಸ್ತಿ ಹಾಗೆ ಇರುತ್ತೆ. ಸೊ ಹಾಗಾಗಿ ನಾನು ಆದಷ್ಟು ಮನೆ ಊಟ ತಿಂತೀನಿ. ವಾರದಲ್ಲಿ ಒಂದು 4-5 ದಿನ ಎಕ್ಸಸೈಸ್ ಮಾಡೋದು, ಜುಂಬಾ ಕಲಿಸ್ತೀನಿ ನಾನು. ಸೊ ಹಾಗಾಗಿ ಅದು ಅದ್ರ ತಾನಾಗಿ ಮೇಂಟೈನ್ ಆಗಿ ಬರುತ್ತೆ.
ಓಕೆ, ಚೈಲ್ಡ್ಹುಡ್ಡಲ್ಲೇ ಎಲ್ಲ ಹೇಗಿತ್ತು ನಿಮ್ಮದು ಫುಡ್ ಐಟಮ್ಸ್ ಆಗಲಿ, ನಿಮ್ಮದು ಲಿವಿಂಗ್ ಕಲ್ಚರ್ ಆಗಲಿ ಹೇಗಿತ್ತು?
ಲಿವಿಂಗ್ ಕಲ್ಚರು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕಂದರೆ ನಮ್ಮಪ್ಪ ಬ್ಯಾಂಕಲ್ಲಿ ಕೆಲಸ ಮಾಡೋರು, ಅವರಿಗೆ ಗೋವಾ ಹಾಗೂ ಮಂಗಳೂರು ಮಧ್ಯ ಟ್ರಾನ್ಸ್ಫರ್ ಆಗ್ತಾಯಿತ್ತು. ಸೊ ಚಿಕ್ಕವಳಿಂದಾಗಿ ನಾನು ಸೀ ಫುಡು ತಿನ್ನೋದು, ಅದರಲ್ಲಿ ಎಕ್ಸ್ಪೋಜರ್ ಆಗಿದ್ದು ಆವಾಗ. ಚಿಕ್ಕವಳಿದ್ದಾಗ ನಾನು ಎಲ್ಲ ಚಿಕ್ಕ ಮಕ್ಕಳು ಹೇಗೆ ತಿಂತಾರೋ ಚಿಪ್ಸು, ಜ್ಯೂಸು ಅಂತೆಲ್ಲ ಅದು ತಿಂತಿದ್ದೆ. ಬಟ್ ದೊಡ್ಡವಳಾಗ್ತಾ ಅದು ಅರ್ಥ ಆಗುತ್ತೆ, ಇಂಥವೆಲ್ಲ ತಿನ್ನಬಾರ್ದು, ಕುಡಿಬಾರ್ದು ಜಾಸ್ತಿ ಅಂತ. ಸೊ ಹಾಗೆ.
ಓಕೆ, ನಿಮ್ಮ ಕಾಲೇಜ್ ಲೈಫ್ ಹೇಗಿತ್ತು?
ಕಾಲೇಜ್ ಲೈಫ್ ತುಂಬಾ ಹೆಕ್ಟಿಕ್ ಆಗಿತ್ತು. ಯಾಕಂದರೆ 11th 12th ನಾವು ಓದೋದ್ರಲ್ಲಿ ತುಂಬಾ ಆಸಕ್ತಿ ತೋರಿಸ್ಬೇಕು. ನನಗೆ ಓದೋದು ಬರೆಯೋದು ತುಂಬಾ ಇಷ್ಟ. ಅಕಾಡೆಮಿಕ್ಸಲ್ಲಿ ತುಂಬ ಚೆನ್ನಾಗಿದ್ದೆ ನಾನು, ಸ್ಕೂಲಲ್ಲಿರಲಿ ಇಲ್ಲ ಕಾಲೇಜಲ್ಲಿ. ಬಟ್ ಅದು ಇದ್ರೂ ನಮ್ಮ ಕಾಲೇಜಲ್ಲಿ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಿಗೆ ತುಂಬಾ ಪ್ರೋತ್ಸಾಹನೆ ಕೊಡ್ತಿದ್ರು. ಸೊ ಹಾಗಾಗಿ ನನಗೆ ಹಾಡೋದು, ಡ್ಯಾನ್ಸಲ್ಲಿ, ಪ್ಲೇಸ್, ಡ್ರಾಮಾಸಲ್ಲಿ ತುಂಬಾ ಆಸಕ್ತಿ ಇತ್ತು. ನಮ್ಮ ಕಾಲೇಜ್ ವಾಲಿಬಾಲ್ ಟೀಮನ್ನು ರೆಪ್ರೆಸೆಂಟ್ ಮಾಡಿದ್ದೀನಿ. ಸೊ ಇಂಥವೆಲ್ಲ ಕಾರ್ಯಗಳಿಗೂ ಸಮಯ ತೆಗಿತಿದ್ದೆ ಹಾಗೂ ಓದೋದ್ರಲ್ಲೂ ಆಸಕ್ತಿ ಇತ್ತು.
ಓಕೆ, ನಿಮ್ಗೆ ಈ ಇಂಟ್ರೆಸ್ಟ್ ಬಂದಿದ್ದು ಎಲ್ಲಿಂದ? ಏನಾದರೂ ಇನ್ಸ್ಪಿರೇಷನ್ ಇತ್ತಾ ನಿಮ್ಮ?
ಆನ್ಲೈನ್ ಹೀಗೆ ನಾನು ಕೆಲಸ ಮಾಡ್ತಾ ಇರುವಾಗ ಇದು ಮಿಸಸ್ ಇಂಡಿಯಾ ಬಗ್ಗೆ ಓದಿದೆ. ಪ್ಲಸ್ ನನಗೆ ಈ ಮಿಸಸ್ ಇಂಡಿಯಾ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಏನು ಇಷ್ಟ ಆಯ್ತಂದರೆ, ಅವರು ಒಂದು ಸ್ಟ್ರಿಕ್ಟ್ ಕ್ರೈಟೀರಿಯಾ ಅಂತ ಇಡಲ್ಲ, ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಗೃಹಿಣಿಯರು, ಕೆಲಸ ಮಾಡ್ತಿರೋರು, ಹೌಸ್ ವೈಫ್ ಆಗಿರೋರು, ನಿಮ್ಮ ಬ್ಯಾಕ್ಗ್ರೌಂಡ್ ಏನೇ ಇರಲಿ, ನಿಮ್ಮ ಹೈಟ್, ಕಲರ್, ವೇಟ್ ಕೇಳಲ್ಲ ಅವರು. ಸೊ ನಿಮಗೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇದ್ದರೆ, ನಿಮಗೆ ನಿಮ್ಮ ಎಬಿಲಿಟೀಸಲ್ಲಿ ಫೇತ್ ಇದ್ದರೆ ನೀವು ಅಪ್ಲೈ ಮಾಡಿ, ನಿಮ್ಗೆ ಆಡಿಷನ್ಸ್ ತೊಗೋತೀವಿ. ಹಾಗಾಗಿ ಅಲ್ಲಿಂದ ಬೇಕಾದರೆ ಸೆಮಿಫೈನಲ್ಸಲ್ಲಿ ನೀವು ಹೋಗ್ಬೋದು ಅಂತ ಅಂಥ ಒಂದು ಪ್ಲ್ಯಾಟ್ಫಾರ್ಮ್ ಅದು ಮಿಸಸ್ ಇಂಡಿಯಾ ಅಂತ ಗೊತ್ತಾಯಿತು. ಸೊ ಅದರಿಂದ ನನಗೆ ಯಾಕೆ ನಾನು ಟ್ರೈ ಮಾಡ್ಬೋದಲ್ವಾ, ಕಷ್ಟ ಆಗುತ್ತೆ ಮ್ಯಾನೇಜ್ ಮಾಡೋಕ್ಕೆ, ಮಾತ್ರ ಟ್ರೈ ಮಾಡಿ ನೋಡೋಣ ಅಂತ ಹಾಗೆ ಇದರಲ್ಲಿ ಈ ಫೀಲ್ಡಲ್ಲಿ ಹೋಗೋಣ ಅಂತ ಅನ್ಸುತ್ತೆ.
ಓಕೆ, ಇವಾಗ ಮಿಸ್ಸಸ್ ಇಂಡಿಯಾ ಈ ಮಾಡ್ಲಿಂಗ್ ಕಾಂಪಿಟೇಷನ್ ಅಂದರೆ ಕೆಲವ್ರ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ, ಹೇಗಿರ್ಬೋದು ಅಲ್ಲಿ ತುಂಬ ಮಾಡ್ಲಿಂಗ್ ಅಂತಂದರೆ ಊಟ ಅದು ಇದು ಯಾವಾಗಲೂ ಫಿಟ್ನೆಸ್ಸು ಮೇಂಟೈನ್ ಮಾಡಬೇಕು, ಒಂದು ಮೈಂಡಲ್ಲಿ ಬಂದ್ಬಿಟ್ಟಿರುತ್ತೆ. ಈ ಹಳ್ಳಿ ಜನಕ್ಕಾಗಲಿ, ನಾರ್ಮಲ್ ಈವನ್ ಬೆಂಗಳೂರಲ್ಲಿ ಇರೋವಂಥ ಜನಕ್ಕಾದ್ರೂ ಒಂದು ಮೈಂಡಲ್ಲಿ ಇರುತ್ತೆ. ಸೊ ಆ ಥರದ ಸಿಚುವೇಶನಲ್ಲಿ ನಿಮ್ಮ ಅಪ್ಪ ಅಮ್ಮ ಹೇಗೆ ಕನ್ವಿನ್ಸ್ ಆದರು ನಿಮ್ಮ ಇದಕ್ಕೆ?
ಯಾಕಂದರೆ ಇವಾಗ ಪ್ಯಾಜೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡೋದಂದರೆ ನಮ್ಮಲ್ಲಿ ಯಾರೂ ಮಾಡಿರಲಿಲ್ಲ. ಸೊ ಹಾಗೆ ಅಂಥ ಒಂದು ಎಕ್ಸ್ಪೆಕ್ಟೇಷನ್ ಅಂತ ಯಾರಿಗೂ ಇರಲಿಲ್ಲ, ಹೇಗಿರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ.
ಓಕೆ,
ಸೊ ಇದು ಎಲ್ಲ ಟ್ರೈ
ಅಲ್ಲಿ ಎಲ್ಲೊಂದ್ ಕಡೆ ಭಯ ಇರುತ್ತೆ, ಇದ್ದೇ ಇರುತ್ತೆ.
ಭಯ ಇರುತ್ತೆ, ಹೌದು. ನಾವು ಅವ್ರ ಮಗಳು ತಾನೆ, ಸೊ ಅವರು ಹೇಗೆ ಮ್ಯಾನೇಜ್ ಮಾಡ್ತಾಳೆ ಅಲ್ಲಿ, ಅವ್ರು ನಮ್ಮ ಪಾಡಿಗೆ ನಾವು ಇರ್ತೀವಲ್ಲಿ, ಗುಂಪು ಇರುತ್ತೆ, ಒಂದು 20 ಜನ ಪಾರ್ಟಿಸಿಪೆಂಟ್ಸ್ ಇರ್ತಾರೆ, ಮಾತ್ರ ನಮಗೆ ಇಡೀ ದಿನ ಟ್ರೈನಿಂಗ್ಸು ವರ್ಕ್ಶಾಪ್ಸ್ ಇರುತ್ತೆ. ಪ್ಲಸ್ ಅವ್ರಿಗೆ ಒಂದು ಧೈರ್ಯ ಏನಿತ್ತಂದರೆ ಅವಳು ನೋಡ್ಕೋತಾಳೆ, ಏನಾದರೂ ಕಷ್ಟ ಆದರೆ ನಮಗೆ ಹೇಳ್ತಾಳೆ. ಸೊ ಆ ಧೈರ್ಯ ಇರೋದ್ರಿಂದ ನೀನು ಮ್ಯಾನೇಜ್ ಮಾಡ್ತೀಯಾ ಅಂತ ಅವ್ರಿಗೆ ಅನಿಸ್ತಿತ್ತು.
ಓಕೆ, ನಿಮ್ಮ ಹಸ್ಬೆಂಡ್ ಹೇಗೆ ಸಪೋರ್ಟ್ ಮಾಡ್ತಾರೆ ಇದಕ್ಕೆಲ್ಲ?
ವೆಲ್, ಅವರು ಮೊದಲನೇ ಮಗಳು, ಸೊ ಹಾಗಾಗಿ ತುಂಬಾ ಆಸಕ್ತಿ ಅವಳು ನೋಡ್ಕೊಳ್ಳೋದ್ರಲ್ಲಿ. ನಾನೇನು ಅವ್ರಿಗೆ ಹೇಳಬೇಕಂತಿಲ್ಲ. ಸೊ ನಾನು ಇವಾಗ ಪ್ಯಾಜೆಂಟ್ ಪ್ರಿಪ್ರೇಷನ್ 1-1.5 ತಿಂಗಳು ಹೋಗುತ್ತೆ. ಸೊ ಅದು ಮಾಡ್ತಾ ಇರೋವಾಗ ಅವರು ಅವಳು ನೋಡ್ಕೊಂಡಿದ್ದು. ಸೊ ಅದರಿಂದ ನಾನು ಅವರಿಗೆ ತುಂಬಾ ಥ್ಯಾಂಕ್ಫುಲ್ ಇರ್ತೀನಿ ಅಂತ ಹೇಳ್ಬೋದು.
ಓಕೆ, ನೀವು ಈ ಮಿಸಸ್ ಇಂಡಿಯಾ ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿದ್ಮೇಲೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ ನೀವು?
ವೆಲ್, ಅವರು ಪ್ಯಾಜೆಂಟ್ ಅವರು ನಮಗೆ ಮೇಲ್ ಕಳಿಸ್ತಾ ಇರ್ತಾರೆ, ನಾವು ಏನೇನು ರೆಡಿ ಮಾಡಬೇಕು, ನಾವು ಹೇಗೆ ಪ್ರಿಪೇರ್ ಆಗಬೇಕು, ನಮಗೆ ಕೆಲವು ಫೋಟೋ ಶೂಟ್ಸ್ ಇರುತ್ತೆ, ಅವಕ್ಕೆಲ್ಲ ಅವ್ರು ಹೇಳ್ತಾರೆ ಎಷ್ಟು ಟೈಮ್ ಸಿಗುತ್ತೆ ನಿಮಗೆ, ಹಾಗೂ ಕೆಲವೆಲ್ಲ ಪರ್ಸ್ನಲ್ ಇಂಟರ್ವ್ಯೂ ರೌಂಡ್ ಇರಲಿ, ಮತ್ತು ವಿಡಿಯೋ ತೆಗಿತಾರೆ ನಮ್ಮ ಇಂಟ್ರಡಕ್ಷನ್ ಕೊಡೋಕ್ಕೆ. ಸೊ ಇಂಥವೆಲ್ಲ ಡೈರೆಕ್ಷನ್ಸ್ ಅವರಿಂದ ಸಿಗುತ್ತೆ. ಹಾಗಾಗಿ 1.5 ತಿಂಗಳು ಬೇಕಾಗತ್ತೆ ಅಟ್ಲೀಸ್ಟು ಅವ್ರು ಹೇಳಿದ್ದೆಲ್ಲ ಅರ್ಥ ಮಾಡಿಕೊಂಡು ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ.
ನೀವು ಇನ್ನೇನು ನಾಮಿನೇಟ್ ಆಗಿದ್ದೀರಾ ಅಂತ ಸಿಚುವೇಶನಲ್ಲಿ ಏನನ್ನ ನೆನ್ಸ್ಕೊಂಡ್ರಿ ನೀವು?
ಏನಿಲ್ಲ, ನಾನು ಅದೊಂದು ಮೊದಲನೇ ಸ್ಟೆಪ್ ತಗೊಂಡ್ನಲ್ವ, ನಾನು ಟ್ರೈ ಮಾಡೋಣ ಅಂತ, ಅದು ಮಾಡಿದ್ದು ನಾನು ತುಂಬ ಒಳ್ಳೇದಾಯಿತು. ಹೀಗೆ ನನಗೆ ಇಷ್ಟ ಬಂದಾಗ, ನನಗೆ ಮಾಡಬೇಕು ಅನಿಸಿದಾಗ, ನಮ್ಮ ಫ್ಯಾಮಿಲಿ ಗಂಡನ ಸಪೋರ್ಟ್ ಇದ್ದರೆ ನಾನು ಡೆಫಿನೆಟ್ಲಿ ಅದು ಟ್ರೈ ಮಾಡಲೇಬೇಕು, ಯಾರಿಗೆ ಗೊತ್ತು ಅದರಲ್ಲಿ ಮತ್ತೆ ಗೆದ್ರೆ ಅಂತ ಹಾಗೊಂದು ಭಾವನೆ ಬಂತು.
ಓಕೆ, ಮುಂದಿನ ಗುರಿ ಏನು ನಿಮ್ಮದು?
ಮುಂದಿನ ಗುರಿ ಇವಾಗ ಜೂನಲ್ಲಿ ಫೈನಲ್ಸ್ ಇದೆ, ನ್ಯಾಷನಲ್ಸ್ ಇದೆ ರಾದರ್, ಮಿಸಸ್ ಇಂಡಿಯಾ. ಸೊ ಹಾಗೆ ಅದಕ್ಕೆ ಪ್ರಿಪ್ರೇಷನ್ ನಡೆಯುತ್ತೆ ಈ ಬರೋ ತಿಂಗಳು. ಸೊ ಫಾರ್ ನಾವು ಅದು ಮಾತ್ರ ತಲೆಯಲ್ಲಿದೆ.
ನಾರ್ಮಲ್ ಆಗಿ ಫಿಟ್ನೆಸ್ ಅಂದಮೇಲೆ ಡಯಟ್ ಇದ್ದೇ ಇರುತ್ತೆ, ಇಂಥಷ್ಟೇ ತಿನ್ನಬೇಕು, ಇದನ್ನೇ ತಿನ್ನಬೇಕು ಅಂತ. ಸೊ ನೀವು ಡಯಟನ್ನ ಹೇಗೆ ಫಾಲೋ ಮಾಡ್ತೀರಾ?
ವೆಲ್, ನಾನು ಮನೇಲಿ ಮಾಡಿದ್ದು ತಿಂಡಿ ಊಟ ತಿನ್ನೋದು ಜಾಸ್ತಿ. ಹಾಗಾಗಿ ಬ್ರೇಕ್ಫಾಸ್ಟು ಇಡ್ಲಿ, ದೋಸೆ, ಉಪ್ಪಿಟ್ಟು, ಮಧ್ಯಾಹ್ನ ಚಪಾತಿ, ಪಲ್ಯ. ಬಟ್ ಮುಖ್ಯವಾದ ಏನಂದರೆ ವೆಜಿಟೇಬಲ್ಸು ಹಾಗೂ ಫ್ರೂಟ್ಸ್ ತುಂಬಾ ತಿಂತೀನಿ.
ಇವಾಗ ವರ್ಕೌಟು ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ಏನಾದರೂ ಸ್ಯಾಲಡ್ಸ್ ತಿಂದು ಹೋಗೋದು, ಹಾಗೂ ವರ್ಕೌಟ್ ಆದ ನಂತರ ಒಂದು ಪ್ರೋಟೀನ್ ಶೇಕ್ ಕುಡಿಯೋದು, ಇದು ತುಂಬ ಮುಖ್ಯ.
ಓಕೆ, ಆ ಸಲಾಡ್ನ ನನಗೆ ಮಾಡಿ ತೋರಿಸ್ಬೋದಾ?
Of course.
Okay, ಹಾಗಿದ್ರೆ Nischitha Shenoy ಅವ್ರ ಜೊತೆ ಸಲಾಡ್ನ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಬರೋಣ. ಹಾಗೆ ಅವ್ರ ಫಿಟ್ನೆಸ್ನ ಹೇಗೆ ಮೇಂಟೈನ್ ಮಾಡ್ತಾರೆ, ಏನೆಲ್ಲ ತಿಂತಾರೆ, ಏನು ತಿನ್ನಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ ಅವ್ರ ಹತ್ರ. ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಸಲಾಡ್ ಮಾಡೋಕ್ಕೆ ರೆಡಿಯಾಗಿ ಕೂತಿದ್ದಾರೆ ನಿಶ್ಚಿತಾ ಅವರು. ಬನ್ನಿ ಹೇಗಿರುತ್ತೆ ಅಂತ ನೋಡ್ಕೊಂಡ್ ಬರೋಣ. ನಿಶ್ಚಿತಾ, ಏನು ಮಾಡ್ತಾ ಇದ್ದೀರಾ ಇವಾಗ?
ಸೊ ಈ ಸ್ಯಾಲಡ್ ನಾನು ತೋರಿಸ್ತಿರೋದು ನಿಮಗೆ, ನಾನು ಜನರಲಿ ಪ್ರತಿದಿನ ವರ್ಕೌಟ್ ಮುಂಚೆ ತಿಂತೀನಿ. ಒಂದು 45 ನಿಮಿಷ ಮುಂಚೆ ತಿಂದು ವರ್ಕೌಟ್ ಮಾಡೋಕ್ಕೆ ಹೋಗ್ತೀನಿ. ಸೊ ಇದು ಮಿಲೆಟ್ಸ್ ಅಂತಾರಲ್ಲ, ಸಿರಿಧಾನ್ಯ ಅಂತ, ಅದಿದು. ಸೊ ಇದರಲ್ಲಿ ಮಿಲೆಟ್ ಅಲ್ದಲೇ ವೀಟ್ ಫ್ಲೇಕ್ಸ್ ಇದೆ, ಹಾಗೂ ಸ್ವಲ್ಪ ಓಟ್ಸು ಇದೆ. ಸೊ ಈ ಕಾಂಬಿನೇಷನ್ನು ತುಂಬ ಒಳ್ಳೆಯದು. ಇದರಲ್ಲಿರೋ ಕಾರ್ಬೋಹೈಡ್ರೇಟ್ಸು ದೇಹಕ್ಕೆ ಒಳ್ಳೆಯದು.
ಯಾವ ಥರದ ಸಿರಿಧಾನ್ಯಗಳು ಇದರಲ್ಲಿ ಮಿಕ್ಸ್ ಆಗಿದೆ?
ಸಿರಿಧಾನ್ಯ ಒಂದು ಲಿಟಲ್ ಮಿಲೆಟ್ ಅಂತ ಇರುತ್ತೆ ಒಂದು, ಅದು ಮತ್ತು ವೀಟ್ ಫ್ಲೇಕ್ಸು ಇದೆ ಇದರಲ್ಲಿ, ಹಾಗೂ ಓಟ್ಸ್ ಸ್ವಲ್ಪ ಇದೆ. ಸೊ ಈ ಮಿಕ್ಸರು ತಗೊಂಡು ಅದರಲ್ಲಿ ಇವಾಗ ಡ್ರೈ ಫ್ರೂಟ್ಸ್ ಹಾಕ್ತೀನಿ. ಡ್ರೈ ಫ್ರೂಟ್ಸ್ ನಿಮಗೆ ಇಷ್ಟ ಬಂದಿದ್ದು ಹಾಕ್ಬೋದು. ಸೊ ನನಗೆ ಜನರಲಿ ನಾನು ಆಲ್ಮಂಡ್ಸ್ ಇರಲಿ, ದ್ರಾಕ್ಷಿ ಇರಲಿ, ರೇಸಿನ್ಸು, ಮತ್ತು ಪಿಸ್ಟಾಶಿಯೋ ಮತ್ತು ವಾಲ್ನಟ್ಟು, ಇವೆಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್ ನಾನು ಹಾಕ್ತೀನಿ.
ಇದರಲ್ಲಿ ಇಷ್ಟೇ ಪ್ರಮಾಣದ ಮಿಲೆಟ್ಸ್ ಹಾಕಬೇಕು ಅಂತ ಏನಾದರೂ ಇದೆಯಾ?
ಪ್ರಮಾಣ ಮಾಡಿದ್ರೆ ಒಳ್ಳೆಯದು, ಮೆಷರ್ ಮಾಡಿ ಹಾಕಿದ್ರೆ ಒಳ್ಳೆಯದು. ಏಕೆಂದರೆ ಕಾರ್ಬೋಹೈಡ್ರೇಟ್ಸು ಹಾಗೂ ಎಲ್ಲ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂತಾರೆ ಅದಕ್ಕೆ. ಸೊ ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್, ಫ್ಯಾಟ್ಸು ಅದೊಂದು ಮೆಷರಲ್ಲಿ ಇದ್ದರೆ ಒಳ್ಳೆಯದು. ಅದು ಜಾಸ್ತಿ ಆಗಿಬಿಟ್ರೆ ಮತ್ತೆ ಅದ್ರ ಪ್ರಪೋರ್ಷನ್ಸು ಸರಿ ಹೋಗಲ್ಲ, ಅಷ್ಟು ಬೇಕಾಗೂ ಇಲ್ಲ ನಮ್ಮ ದೇಹಕ್ಕೆ ವರ್ಕೌಟ್ ಮಾಡೋಕ್ಕಿಂತ ಮುಂಚೆ. ಸೊ ಅಂದಾಜಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯಿತು. ಮತ್ತು ಇನ್ನು ಸ್ವಲ್ಪ ವೆಜಿಟೇಬಲ್ಸ್ ಹಾಕ್ಬೋದು, ನಿಮ್ಗೆ ಇಷ್ಟ ಬಂದಿದ್ದು ಹಾಕ್ಬೋದು. ನನಗೆ ನೀರುಳ್ಳಿ, ಟೊಮ್ಯಾಟೊ ತುಂಬ ಇಷ್ಟ, ಹಾಗೂ
ಅಂದರೆ ಅದು ಟೇಸ್ಟಿಗೋಸ್ಕರನಾ ಅದು ಹಾಕೋದು?
ಟೇಸ್ಟಿಗೂ ಹೌದು. ಇಲ್ಲಾಂದರೆ ಇವಾಗ ವಿಟಮಿನ್ಸ್, ಮಿನರಲ್ಸು ವೆಜಿಟೇಬಲ್ಸಲ್ಲಿ ಇರುತ್ತೆ, ಒಳ್ಳೆಯದು, ಫೈಬರ್ ಇರುತ್ತೆ. ಸೊ ಇದರಲ್ಲಿ ಇಲ್ಲ ಅಂತಲ್ಲ, ಬಟ್ ಬೇರೆ ಬೇರೆ ಥರದ್ದು ಫೈಬರು, ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಮಿಕ್ಸ್ ಮಾಡೋದು ಫುಡ್ಡಲ್ಲಿ ಒಳ್ಳೆಯದು. ಸೊ ಹಾಗಾಗಿ ಅದು ಹಾಕೋಣ. ನೀರುಳ್ಳಿ ಸ್ವಲ್ಪ.
ಶುಗರ್ ಅಥವಾ ಸಾಲ್ಟ್ ಏನಾದರೂ ಮಿಕ್ಸ್ ಮಾಡ್ತೀರಾ ಅದಕ್ಕೆ?
ಇಲ್ಲ, ಯಾಕಂದರೆ ಇದು ಮಿಲೆಟಲ್ಲಿ ಸ್ವಲ್ಪ ಶುಗರ್ ಕೋಟೆಡ್ ಇರುತ್ತೆ. ಸೊ ಅದೇ ತುಂಬಾ ಆ್ಯಕ್ಚುಲಿ ಅದು ತುಂಬ ಜಾಸ್ತಿ, ಅಷ್ಟು ಬೇಡ. ಸೊ ಅದಕ್ಕಾಗಿ ಬೇರೆದಾಗಿ ಸೆಪರೇಟಾಗಿ ನಾನು ಶುಗರ್ ಹಾಕಲ್ಲ ಇದಕ್ಕೆ. ತಗೊಳ್ಳಿ, ಟೇಸ್ಟ್ ಮಾಡಿ ನೋಡಿ.
Okay, thank you.
ಒಂಥರ ಚೆನ್ನಾಗಿದೆ. ಅಂದರೆ ಕಾರ್ನ್ಫ್ಲೇಕ್ಸ್ ಎಲ್ಲ ಮಿಕ್ಸ್ ಮಾಡೋದ್ರಿಂದ, ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ಏನೋ ಒಂಥರ ಹೊಸ ಟೇಸ್ಟ್ ಅನಿಸ್ತಾ ಇದೆ ನನಗೆ. ಮಹಿಳೆಯರಿಗೆ ಏನು ಟಿಪ್ಸ್ ಕೊಡೋದಕ್ಕೆ ಬಯಸ್ತೀರಾ?
ಮೊದಲನೇದಾಗಿ ನಾನು ಏನು ಹೇಳೋದಂದರೆ, ನಿಮಗೆ ಇಷ್ಟ ಬಂದಿದ್ದು ಮಾಡಿ. ಸ್ಟಾರ್ಟ್ ಮಾಡೋವಾಗ ಏನಾದರೂ ಇಷ್ಟ ಬಂದಿದ್ದು ಮಾಡ್ಬೋದು. ಇಲ್ಲ ವಾಕಿಂಗ್ ಇರ್ಬೋದು, ಜಾಗಿಂಗ್ ಇರ್ಬೋದು, ಟ್ರೆಡ್ಮಿಲಲ್ಲಿ ಸ್ವಲ್ಪ ಹೊತ್ತು ಓಡೋದಿರ್ಬೋದು. ಸೊ ನಿಮಗೆ ಇಷ್ಟ ಬಂದಿದ್ದು ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು. ಮಾಡ್ತಾ ಒಂದು 15 ನಿಮಿಷ ಇಂದ ಸ್ಟಾರ್ಟ್ ಮಾಡಿ, ಅದು ಮೆಲ್ಲ ಮೆಲ್ಲ ಅರ್ಧ ಗಂಟೆ ಮತ್ತು 1 ಗಂಟೆಗೆ ಎಕ್ಸ್ಟೆಂಡ್ ಮಾಡ್ಬೋದು. ಸೊ ನನಗೆ ಮುಂಚಿನಿಂದ ಇಂಟ್ರೆಸ್ಟ್ ತುಂಬ ಜಾಸ್ತಿ, ಹಾಗೆ ಏರೋಬಿಕ್ಸ್ ಮಾಡ್ತಿದ್ದೆ. ಅದು ಅರ್ಥ ಮಾಡಿಕೊಂಡೆ, ಅದು ಕಲ್ತಾದ ನಂತರ ಇನ್ನೇನು ಮಾಡ್ಬೋದು ಅಂತ ನೋಡಿದೆ. ಸೊ ನನಗೆ ಝೂಂಬಾ ಇಷ್ಟ ಆಯಿತು. ಅದ್ರದ್ದು ಲೈಸೆನ್ಸ್ ತಗೋಬೇಕು, ಇನ್ಸ್ಟ್ರಕ್ಟರ್ ಆಗಬೇಕಂದ್ರೆ ಏನಾಗಬೇಕು ಅಂತ ರಿಸರ್ಚ್ ಮಾಡಿ ಲೈಸೆನ್ಸ್ ಮತ್ತು ಸರ್ಟಿಫಿಕೇಷನ್ ತೊಗೊಂಡ ನಂತರ ಸುಮಾರು 3 ವರ್ಷದ ಹಿಂದೆ ನಾನು ಅದು ಕಲಿಯೋಕ್ಕೆ ಹಾಗೂ ಕಲ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಬಿಟ್ಟರೆ ನನಗೆ ಕಿಕ್ ಬಾಕ್ಸಿಂಗು, ಮಾರ್ಷಲ್ ಆರ್ಟ್ಸಲ್ಲಿ ಒಂದು ಫಾರ್ಮ್ ಇರುತ್ತೆ ಮುವಾಯ್ ಥಾಯ್ ಅಂತ, ಅದು ತುಂಬ ಇಷ್ಟ.
ಜುಂಬಾ ಕ್ಲಾಸಸ್ ನೋಡೋಕ್ಕೆ ನಂಗೆ ತುಂಬ ಕ್ಯೂರಿಯಾಸಿಟಿ ಅನಿಸ್ತಾ ಇದೆ, ಕರ್ಕೊಂಡು ಹೋಗ್ತೀರಾ ಅಲ್ಲಿಗೆ?
ಅಫ್ಕೋರ್ಸ್, ಬನ್ನಿ.
ಬನ್ನಿ. ಫೈನಲಿ ನಿಶ್ಚಿತ ಅವರು ವರ್ಕೌಟ್ ಮಾಡೋ ಜುಂಬಾ ಕ್ಲಾಸಿಗೆ ಬಂದಿದ್ವಿ. ಹೇಗೆಲ್ಲ ವರ್ಕೌಟ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ.
ಝೂಂಬಾ ಒಂದು ಡ್ಯಾನ್ಸ್ ಫಿಟ್ನೆಸ್ ವರ್ಕೌಟ್. ಹಾಗಾಗಿ ಅದ್ರ ಫಾರ್ಮ್ಯಾಟ್ ಹೇಗಂದರೆ, ಫಸ್ಟ್ ಒಂದು ವಾರ್ಮ್ ಅಪ್ ಇರುತ್ತೆ. ಸೊ ಆ ವಾರ್ಮ್ ಅಪ್ ಸೆಕ್ಷನಲ್ಲಿ ನಾವು 2-3 ಹಾಡುಗಳನ್ನು ಹಾಕ್ತೀವಿ. ಸೊ ಅದು ವಾರ್ಮ್ ಅಪ್ ಅದ್ರ ತಾನಾಗ ಆದ ನಂತರ ಒಂದು ಮೇನ್ ಸೆಕ್ಷನ್ ಇರುತ್ತೆ, ಅದರಲ್ಲಿ ಒಂದು 5-6 ಹಾಡಿರುತ್ತೆ. ಹಾಗೆ ಅದು ಆದ ನಂತರ ಕೂಲ್ ಡೌನ್ ಫಾರ್ಮ್ಯಾಟು ಇರುತ್ತೆ. ಸೊ ಅಲ್ಲೂ ಒಂದು 2 ಹಾಡುಗಳನ್ನು ಹಾಕ್ತೀವಿ. ಸೊ ವಾರ್ಮ್ ಅಪ್ ತುಂಬ ಇಂಪಾರ್ಟೆಂಟು. ಎಷ್ಟು important warm up, cool down ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ಆ ಫಾರ್ಮ್ಯಾಟ್ ಝುಂಬಾ ಡ್ಯಾನ್ಸ್ ಫಿಟ್ನೆಸ್ ಫಾರ್ಮ್ಯಾಟೇ ಹಾಗೆ. ಹಾಗಾಗಿ ಇದು ಮಾಡೋಕ್ಕಿಂತ ಮುಂಚೆ ನೀವು ಬೇರೆ ಥರ ವಾರ್ಮ್ ಅಪ್ಪು ಇಲ್ಲ ಆದ ನಂತರ ಬೇರೆ ಥರ ಕೂಲ್ ಡೌನ್ ಮಾಡಬೇಕಂತ ಅವಶ್ಯಕತೆ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಮಹಿಳೆಯರಿಗೂ ಸ್ಫೂರ್ತಿಯಾಗುವಂತ ನಿಶ್ಚಿತಾ ಶೆಣೈಯವರ ಸಾಧನೆಯ ಹಾದಿಯ ಬಗ್ಗೆ ಇಷ್ಟೊತ್ತು ನಾನು ನಿಮಗೆ ಈ ಮಾಹಿತಿಯೆಲ್ಲ ಕೊಟ್ಟಿದ್ದು ವಿಸ್ಮಿತಾ ಬೆಳ್ಯಪ್ಪ. ಸುದ್ದಿ ಟಿವಿ, ನಾವು ಸುಳ್ಳು ಹೇಳಲ್ಲ.